ಫಸ್ಟ್ ಲೆಟ್ರ್ ಕೊಟ್ಟಿದ್ದೆ ನಮ್ಮ MLA ಸಾಹೇಬ್ರ ಲೆಟ್ರು. ಆಮೇಲೆ ಅದ್ರ ಆದಮೇಲೆ ತಿರ್ಗಾ 3-4 ಸರಿ ಕೊಟ್ಟಿದ್ವಿ. ಮೊನ್ನೆ ಹೋದಾಗ ಪಂಚಾಯತಿ ಲೆಟರ್ಡಲ್ಲಿ ತಗೊಂಡು ಹೋದಾಗ ಸರ್ ಹತ್ರ ಮಾತಾಡಿದ್ವಿ, ನಾವು ಇಷ್ಟು ದಿನ ಲೆಟ್ರ್ ಕೊಟ್ಟಿದ್ದೀವಿ, ನೀವು ಏನು ಅದ್ರ ಬಗ್ಗೆ ನೀವು ಕೇರ್ ತೊಗೊಂಡಿದ್ದೀರಾ ಅಂತ ನಾವು ಕೇಳಿದ್ವಿ. ಇವರೇ ನಾವು ಲೋಕಲ್ ಆಫೀಸಲ್ಲಿ ನಾವು ಯಾವುದೇ ಥರದ ನಾವು ಮನವಿ ಕೊಟ್ಟಿಲ್ಲ. ನೇರವಾಗಿ ಕೃಷ್ಣಗಿರಿನಲ್ಲೇ ಟೂ ವೀಲರ್ ಹೋಗಿ 4 ಸರಿ ಕೊಟ್ಟಿದ್ದೀವಿ. ಇವರು ಒಂದು ತಿಂಗಳಿಂದ ಅಂತ ಹೇಳ್ತಾವ್ರೆ, ನಾವು 3 ತಿಂಗಳಿಂದ ಇಲ್ಲೇ ಇದೆ. ಫಸ್ಟ್ ಲೆಟ್ರ್ ಕೊಟ್ಟಿದ್ದೆ ನಮ್ಮ MLA ಸಾಹೇಬ್ರ ಲೆಟ್ರು. ಆಮೇಲೆ ಅದ್ರ ಆದಮೇಲೆ ತಿರ್ಗಾ 3-4 ಸರಿ ಕೊಟ್ಟಿದ್ದೀವಿ. ಮೊನ್ನೆ ಹೋದಾಗ ಪಂಚಾಯತಿ ಲೆಟರ್ಡಲ್ಲಿ ತಗೊಂಡು ಹೋದಾಗ ಸರ್ ಹತ್ರ ಮಾತಾಡಿದ್ವಿ, ನಾವು ಇಷ್ಟು ದಿನ ಲೆಟ್ರ್ ಕೊಟ್ಟಿದ್ದೀವಿ, ನೀವು ಏನು ಅದ್ರ ಬಗ್ಗೆ ನೀವು ಕೇರ್ ತೊಗೊಂಡಿದ್ದೀರಾ ಅಂತ ನಾವು ಕೇಳಿದ್ವಿ. ಇಲ್ಲ, ನಮ್ಮ ಶಾಲೆ ನಾವು ಫಸ್ಟ್ ಇಟ್ಟಿದ್ದು ಶಾಲೆ ಮಕ್ಕಳು ಮತ್ತು ಈ ಭಾಗದ ರೈತರದ್ದು ಅಂತ ಹೇಳಿದ್ವಿ. ಅವ್ರೇನು ಹೇಳಿದ್ರು, ಶಾಲೆ ಮಕ್ಕಳಿಗೆ ನಾವು ಸ್ಕೈ ವಾಕ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು. ಈ ಭಾಗದಲ್ಲಿ ಯಥೇಚ್ಛವಾಗಿ ರೈತರು ಇರೋದ್ರಿಂದ ಶಾಲೆ ಮಕ್ಕಳು ಸ್ಕೈ ನಾವು ಸ್ವಾಗತ ಮಾಡ್ತೀವಿ. ಶಾಲೆ ಮಕ್ಕಳದ್ದು ನಾವು ಫಸ್ಟ್ ಇಟ್ಟಿದ್ದೆ ಶಾಲೆ ಮಕ್ಕಳದು, ಓಕೆ. ರೈತಾಪಿ ಜನಗಳು ಏನು ಮಾಡ್ತಾರೆ, ದನ ಕುರಿಗಳನ್ನ ಸ್ಕೈ ವಾಕಲ್ಲಿ ಹಾಕೊಂಡು ಹೋಗೋಕ್ಕಾಗುತ್ತಾ? ಇಲ್ಲ, ಈ ಸಾಹೇಬ್ರು ಬಂದಿದ್ದಾರೆ, ರೌಂಡ್ ಹಾಕೋ ಬರಲಿ, ಎಷ್ಟು ಕಿಲೋಮೀಟರ್ ಆಗುತ್ತೆ ಹಿಂಗೆ ಹೋಗಿ, ಸರ್ವೆ ನಂಬರು ಇದೊಂದೇ, ಆ ಭಾಗದಲ್ಲಿ ಅರ್ಧ ಸರ್ವೆ ನಂಬರ್ ಇದೆ, ಈ ಭಾಗದಲ್ಲಿ ಒಬ್ಬ ರೈತ ಒಂದು ಕುರಿ ನೋಡ್ಕೊ ಬರ್ಬೇಕಂದ್ರೆ ನಾವು ಮೈಸಂದ್ರ ಹೋಗಿ ಬರೋಕ್ಕಾಗುತ್ತಾ? ಅದನ್ನ ಕೇಳಕ್ ಹೋದಾಗ ನಮ್ಮ ಪಂಚಾಯತಿ ಲೆಟರ್ಡಲ್ಲಿ ಇಲ್ಲ, ನಾವು ಸ್ಕೈವಾಕ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ, ಮಾಡೋಕ್ಕಾಗಲ್ಲ, ನಾವು ಅಲ್ಲೇ ಅಡ್ಡ ಹಾಕ್ತೀವಿ. ನಾವು ಈ ರೋಡ್ ಆಗಿದೆ, ಇದನ್ನ ಯಾರು ಪರ್ಮಿಷನ್ ತಗೊಂಡು ಇವ್ರು ಮುಚ್ಚಿದ್ರು ನನ್ಗೆ ಬೇಕಾಗಿರೋದು, ಯಾರು ಆರ್ಡರ್ ಕೊಟ್ಟಿದ್ದೇವ್ರು ಅವ್ರು ನನ್ಗೆ ಆನ್ಸರ್ ಮಾಡಬೇಕು. ಯಾವ್ದನ್ನ ದಾರಿನ ಮುಚ್ಚು, ಗ್ರಾಮದ ಸಂಪರ್ಕ ಮುಚ್ಚು ಅಂತ ಯಾರನ್ನ ಇವ್ರಿಗೆ ಆರ್ಡರ್ ಕೊಟ್ಟಿದ್ದಾರಾ? ಆರ್ಡರ್ ಕೊಟ್ಟಿದ್ರೆ ಹೇಳಿ, ನಾವು ಸುಮ್ಗೆ ಇರ್ತೀವಿ. ಅಂತ ತಲೆತಲೆಮಾರುಗಳಿಂದ ಪೂರ್ವಿಕರು ನಡ್ಕೊಂಡು ಹೋಗಿರೋ ರೋಡ್ನ ಇವ್ರು ಮುಚ್ಚವ್ರಂದ್ರೆ ಇವ್ರು ಏನು ಕೆಲಸ ಮಾಡ್ತಾವ್ರೆ? ಯಾಕೆ ಊರುಗಳಿರೋದು, ಗ್ರಾಮಗಳಿರೋದು ಇವ್ರಿಗೆ ಗೊತ್ತಿಲ್ಲ? ಗ್ರಾಮಕ್ಕೆ ಗ್ರಾಮಕ್ಕೆ ಸಂಪರ್ಕ ಇರೋದು, ನಗರಕ್ಕೆ ನಗರಕ್ಕೆ ಸಂಪರ್ಕ ಇರೋದು, ರಾಜ್ಯ ರಾಜ್ಯಕ್ಕೆ ಸಂಪರ್ಕ ಇರೋದು ಇವ್ರಿಗೆ ಜ್ಞಾನ ಇಲ್ಲ. ಇವಾಗ ಮಾಡವ್ರ ರೋಡು, ನಾವು ಬೇಡನಿಲ್ಲ ಮಾಡಂತ ಹೇಳ್ದಿದ್ಯಾರು? ಇವ್ರಿಗೆ ಫಸ್ಟ್ ಜ್ಞಾನ ಇಲ್ಲ ಮಾಡ್ಬೇಕನ್ನೋದು, ವಿಲೇಜ್ಗಳೈತೆ ಅಂತ ಜ್ಞಾನ ಇಲ್ಲ. ಆ ಜ್ಞಾನ ಇಲ್ದಿರೋ ಮಾಡ್ಬಿಟ್ಟು ಇವತ್ತು ನಾವೆಲ್ಲ ಪ್ರಾಜೆಕ್ಟ್ ಕ್ಲಿಯರ್ ಮಾಡಿದ್ದೇವೆ ಅಂದ್ರೆ ಯಾರನ್ನ ಕೇಳಿ ಪ್ರಾಜೆಕ್ಟ್ ಮಾಡಿದ್ರಿ ಇವರು? ನಮ್ಗೆ ಬೇಕಾಗಿಲ್ಲ.
ಆಯ್ತು, ಇವಾಗ ನೀವು ಅವ್ರನ್ನ ಕೇಳ್ಕೊಳ್ಳಿರ, ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ, ಏನ್ ಈ ಹೋರಾಟದ ಉದ್ದೇಶ ಏನೋ?
ಹೌದು,
ಅವ್ರು ಮಾಡಲ್ಲ ಅಂತಂದ್ರೆ ಏನ್ ಕ್ರಮ ತಗೊಳ್ತೀರಿ?
ಇದ್ರ ಉದ್ದೇಶ ಏನು? ನಮ್ಗೆ ಫ್ಲೇವರ್ ಬೇಕು, ಮಾಡಲ್ಲ ಅನ್ನೋ ಕಾರಣಕ್ಕ ಇಲ್ಲಿರೋ ರೈತಾಪಿ ಜನಗಳು ಯಾವುದೇ ಕಾರಣಕ್ಕೆ ಉಗ್ರವಾದ ಹೋರಾಟ ಇವತ್ತು ಸಿಂಪಲ್ ಸುಮ್ಗೆ ಚುಟ್ಕೆ ಇದೆ ಅಷ್ಟೇನೆ. ಇದು ಹೋರಾಟ ಅಲ್ಲ, ಇನ್ನು ಉಗ್ರವಾದ ಸಾವಿರದ ಗಟ್ಲೆ ರಾಜ್ಯ ರಾಜ್ಯದಿಂದ ತರಿಸ್ತೀನಿ. ಮಂಡ್ಯ, ಮೈಸೂರು, ತಮಿಳ್ನಾಡು, ಈ ಭಾಗದಲ್ಲಿ ತಮಿಳ್ನಾಡವರು ಬಂದಿದ್ದಾರೆ, ಬೇರೆ ರಾಜ್ಯಗಳಿಂದ ಆಂಧ್ರದಿಂದ ತರಿಸಿ ಈ NH ಏನು ದುರಂತ ಏನ್ ಮಾಡ್ತಾವ್ರೆ ಅಂತ ನಾನು ಎಲ್ರಿಗೂ ತಿಳಿಸಂಗೆ ನಾನು ಈ ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀನಿ. ಇವ್ರು ಬೇಗ ಇನ್ನು 10 ದಿನ ನಮ್ಮ ರಸ್ತೆನ ಮಾಡುವಂತ ಇನ್ನು 10 ದಿನ ಟೈಮ್ ಕೊಡ್ತೀವಿ. ಈಗ ನಮ್ಮ PDO ಇರೋದಷ್ಟೇ 10 ದಿನ ಟೈಮು. ಅವ್ರು 10 ದಿನದೊಳಗಡೆ ನಮ್ಗೆ ಮಾಹಿತಿ ಕೊಡಿಲ್ಲ ಅಂದ್ರೆ ಆಮೇಲೆ ಏನ್ ಹೋರಾಟ ನಡೀತೈತೆ ಅಂತ ಅವ್ರ ಕಣ್ಣಾಗ ಬಂದು ನೋಡ್ಕೊಂಡ್ಲಿ ಅಂತ ನಾನು ಹೇಳ್ತೀನಿ ಅಷ್ಟೇನೆ.
ಅಣ್ಣ, ನಾವು ಚೇರ್ಮನ್ ಆಗಿರ್ಬೇಕಾದ್ರೆ ಒಂದು ಸುಮಾರು ಬಾರಿ ಪಂಚಾಯತಿ ಲೆಟ್ರಲ್ಲಿ ಅರ್ಜಿ ಕೊಟ್ಟಿದ್ದೀನಿ. ನಮಗೆ ಫ್ಲೈಓವರ್ ಬೇಕು, ನಮ್ಗೆ ತುಂಬ ತೊಂದರೆ ಆಗ್ತೈತೆ. ಮೇಡಹಳ್ಳಿ ಟು ಮೈಸಂದ್ರ ಜನ ಓಡಾಡೋದಕ್ಕೆ ಮತ್ತು ದನಕರುಗಳು ಇದ್ದಾರೆ, ತುಂಬ ರೈತಾಪಿ ವರ್ಗದ ಜನರಿದ್ದಾರೆ. ಅದರಿಂದ ಅಂತ ಹೇಳ್ಬಿಟ್ಟು ಒಂದು 4 ಟೈಮು ಉದಯ್ ಮತ್ತು ಆನಂದ್ ಭಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವಿ ರಿಕ್ವೆಸ್ಟ್ ಲೆಟ್ರ್ ಕೊಟ್ಟಿದ್ದೀನಿ ನಾನು ಚೇರ್ಮನ್ ಆಗಿರ್ಬೇಕಾದಾಗ. ಆಗೇನಾಗ್ತೈತೆ, ಸರ್ ನಿಮಗೆ ಯಾಕೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ. ನನ್ನ ಫ್ರೆಂಡು ಶ್ರೀನಿವಾಸು ಮತ್ತು ರಮೇಶು ಇವರೆಲ್ಲ ಸುಮಾರು ಟೈಮು ಮಂಜು ನಮ್ಮ ಮೇಡಹಳ್ಳಿ ಹುಡುಗರೆಲ್ಲ ಬಂದು ನನ್ನ ಹತ್ರ ಮನವಿ ತೊಗೊಂಡೋಗಿ ಕೊಡೋಣ, ಏನು ಮಾಡ್ತಾರೆ ಕೇಳೋಣ ಅಂತ ಹೇಳಿದ್ವು. ಆಗೇನು ಮಾಡ್ತೀವಿ, ಹೋಗಿ ಕೊಟ್ಬಿಟ್ಟು ಬನ್ನಿರಿ ನೀವು ಅಂತ ಹೇಳಿದ್ವಿ. ಅದು ಸುಮಾರು ಒಂದು 3 ಟೈಮ್ 4 ಟೈಮ್ ನಮ್ಮ ಹುಡುಗರೆಲ್ಲ ಹೋಗಿ ಕೊಟ್ಟಿದ್ದಾರೆ. ಅದಕ್ಕೇನು ರೆಸ್ಪಾನ್ಸ್ ಮಾಡಲಿಲ್ಲ. ನಮ್ಮ ಉದ್ದೇಶ ಏನಂತಂದ್ರೆ ನಮಗೆ ಫ್ಲೈಓವರ್ ಬೇಕು, ತುಂಬ ತೊಂದರೆ ಆಗ್ತೈತೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ ವಿಚಾರ. ಇವರು ಮಾಡಿಕೊಡ್ಲಿಲ್ಲ ಅಂದರೆ ಮುಂದಿನ ದಿನಗಳು ತುಂಬ ಉಗ್ರವಾದ ಹೋರಾಟ ಮಾಡ್ತೀವಣ್ಣ.
ಈಗ ಇವತ್ತು ಇಡೀ ತಾಲೂಕಿನ ಎಲ್ಲ ಚಳುವಳಿಗಾರರು ಸೇರ್ಕೊಂಡಿದ್ದಾರೆ. ನಮಗೆ ಈಗಾಗಲೇ ಈ ಲೋಕಲ್ ಅವರು ಎಮ್ಮೆಡಳ್ಳಿ ವಿಶೇಷವಾಗಿ ಗ್ರಾಮಸ್ಥರು ಕೆಲವರೆಲ್ಲ ಸೇರಿಕೊಂಡು ಈಗಾಗಲೇ ಇಲ್ಲಿ ಒಂದು ಅಂಡರ್ ಪಾಸ್ ಆಗಬೇಕು ಎಂಬತಕ್ಕಂಥ ಆ ಮನವಿಯನ್ನು ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಕೃಷ್ಣಗಿರಿ ಹೋಗಿ 3-4 ಸಾರಿ ಕೊಟ್ಟಿದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಡಬಲ್ ಗೇಮ್ ಏನು ಅಂತಂದರೆ, ಇಲ್ಲಿ ರೈತರು ಕೇಳಿದ್ರು ಅಂತೇಳಿ ಒಂದು 100 ಮೀಟ್ರ್ ದೂರದಲ್ಲಿ ಒಂದು ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ. ಅದು ಸ್ವಾಗತ, ರೈತರಿಗೆ ಆಗೋ ಅನುಕೂಲಕ್ಕೆ ನಮ್ಮ ಸ್ವಾಗತ ಇದೆ. ಆದರೆ ಅನಾದಿ ಕಾಲದಿಂದನೂ ಬಂದಿರತಕ್ಕಂಥ ರಸ್ತೆ ಏನಿದೆ ಮೇಡಹಳ್ಳಿ ಮತ್ತು ಮೈಸಂದ್ರದ ಮಧ್ಯೆ ಈ ಕಾಲ್ದಾರಿ ಇತ್ತು, ಈಗ ರಸ್ತೆ ಆಗಿದೆ. ಇದನ್ನ ಮುಚ್ಚೋದಕ್ಕೆ ಇವ್ರಿಗೆ ಏನು ಅಧಿಕಾರ ಇದೆ? ಇವರು ಪ್ರಾಜೆಕ್ಟ್ ಆಫೀಸರ್ಗಳು ಏನು ಮಾಡಿದ್ದಾರೆ, ಈಗ ಎಲ್ಲ ಕಡೆನೂ ಇದನ್ನೇ ಮಾಡ್ಕೊಂಡು ಓಡಾಡಿದ್ದಾರೆ. ಸಮಸ್ಯೆ ಏನಂದ್ರೆ ಲೋಕಲ್ ಅವ್ರನ್ನ ಬಳಸ್ಕೊಳ್ತಾ ಇದ್ದಾರೆ ಇವರು. ಈ ಲೋಕಲ್ ಅವರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ದುಡ್ಡು ಕಾಸು ಬರ್ತದೆ, ಅವು ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಅವರು ನೆಗ್ಲೆಕ್ಟ್ ಮಾಡ್ತಾ ಇರೋದು, ಅದು ಸರಿ ಅಲ್ಲ. ಅದರಿಂದ ಇವತ್ತು ಇಡೀ ಜನ ಸೇರಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಏನು ಅಂತಂದ್ರೆ, ಇದು ಅಂಡರ್ ಪಾಸ್ ಆಗಿರೋದ್ರಿಂದ ನೀರುಗಳೆಲ್ಲ ಬರ್ತದೆ. ಅವರೊಂದು ಕಾರ್ ಓಡಾಡೋಕ್ಕೆ ನಾವು ಮಾಡ್ತೀವಿ, ಕಾರ ಬಹಳ ಮುಖ್ಯ. ಇಲ್ಲಿ ಜನ ಎತ್ತಿನ ಗಾಡಿ ಬರ್ತದೆ, ಜನ ಓಡಾಡಬೇಕು. ನಾಳೆ ದೊಡ್ಡದೇ ಈಗ ಗೊತ್ತಲ್ಲ, ಈಗ ದೊಡ್ಡ ದೊಡ್ಡ ಏನಂತಾರ ಲಾರಿಗಳು, ದೊಡ್ಡ ಲಾರಿಗಳು, ಆ ಟಿಪ್ಪರ್ ಲಾರಿಗಳು, ಅವಕ್ಕೆಲ್ಲ ಏನ್ ಮಾಡ್ತಾರೆ? ಅದರಿಂದ ಅದು ಬೇಡ. ಈಗ ನಮ್ಮ ಡಿಮ್ಯಾಂಡ್ ಇಷ್ಟೇ, ದಕ್ಷಿಣದ ಕಡೆಯಿಂದ ಈಗ ಹೊಸೂರು ಕಡೆಯಿಂದ ಏನ್ ಬರ್ತಾ ಇದೆ ಹೊಸಕೋಟೆವರೆಗೂ ಏನಿದೆ ಈ ಸೆಂಟ್ರಲ್ಲಿ ಮಾಯಸಂದ್ರ ಮತ್ತು ಮೇಡಳ್ಳಿ ಸೆಂಟ್ರಲ್ಲಿ ಒಂದು ಫ್ಲೈಓವರ್ ಮಾಡಲೇಬೇಕು. ಅದುವರೆಗೂ ಕೂಡ ಅವ್ರು ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನೋದು ನಮ್ಮ ತೀರ್ಮಾನ.
వర్క్ ఇక్కడ ఆల్రెడీ కంప్లీట్ అయింది. సో ఆల్రెడీ మేము అక్కడ ఉన్న ఫ్లైఓవర్తో కనెక్ట్ చేసాం సర్వీస్ రోడ్కి. సో దాంతో మేము కనెక్ట్ చేసాం. ఇప్పుడు వీళ్ళు ఏమంటారు, ఇక్కడే కావాలని అడుగుతున్నారు. నేను దీని గురించి ఈరోజు మా ఆర్ఓతో చెన్నైలో ఇంకా ఢిల్లీలో మాట్లాడి చెప్తాను ఏం చేస్తాను.
ఈడిన రైతుల్లో
ఇప్పుడు ఇది ఫస్ట్ టైం పోరాటం కాదు. రిక్విజిషన్ ఇచ్చిండేది కూడా ఇది ఫస్ట్ టైం కాదు. 4 టైమ్స్ రిక్విజిషన్ వచ్చింది.
నాకు వచ్చింది లాస్ట్ మంత్లో వచ్చింది.
మీ ఎగ్జిక్యూటివ్ వచ్చి ఇది ఇచ్చిండారు, స్టేట్మెంట్ ఇచ్చిండారు.
సార్. 2 సంవత్సరాల నుంచి నేనే ఉన్నా ఇక్కడ.
నేనున్నాను.
నేను మా వేరే వాళ్ళు ఎవరు వచ్చారు తెలియదు 2 సంవత్సరాల క్రితం.
మీ సబార్డినేట్స్ ఉండాలి సార్. ఇతడు ఎవరు ఇచ్చిండారు?
సార్, ఇప్పుడు నాలుగు
అదే నేను సార్కి అప్లికేషన్ ఇచ్చాను 1 month back.
సర్లు లెటర్లు ఇచ్చిండారు. So మీరు మేలాధికారులకి ఏమైనా ఇచ్చింటారా దాన్ని?
నేను మాట్లాడినా నేను చెప్తాను అది సార్.
ఇప్పుడు మీ ఫైనల్ డిసిషన్ ఏమిటా, చేసిస్తారా లేదా?
మా ఆరో సార్కి నేను నెక్స్ట్ వీక్ ఇక్కడ పిలిపిస్తాను, సైట్ చూపిస్తాను చెన్నై నుంచి. నెక్స్ట్ వీక్ అంటే ఓ 10-15 రోజులలో ఆయన ఏం మాట్లాడితే ఢిల్లీలో మాట్లాడి మేము డిసిషన్ తీసుకుంటాం.
సార్, రైతులు ఏం చెప్తా ఉన్నారు, మీరు ఎగ్జిక్యూట్ చేసి దీన్ని పైన పంపించి దీన్ని ప్రాక్టికల్ గా మాకు చూపించే వరకు మేము పని చేసేకి ఇడిసేయదు అని చెప్తా ఉన్నారు. ఏం చెప్తారు?
మా ఆరో సార్ నెక్స్ట్ వీక్ ఓ 10 రోజుల్లో మీరు పిలుచుకోండి సైట్కి పిలిపించుకొని 10-15 డేస్
10 డేసా 15 డేస్ ఇప్పుడు స్టాప్ చేస్తారు వీళ్ళు.
అదొరకు ಇಲ್ಲಿ ಕೆಲಸ ಮಾಡಕ್ ಬಿಡಲ್ಲ ಅಂತ ಹೇಳಿ.
వర్క్ అయితే అవ్వనండి. ఇక్కడికి ఈ చోట్ల వర్క్ ఆపేస్తాం మేము. ప్రస్తుతం ఈ లొకేషన్లో వర్క్ ఆపేస్తాము, ఇక్కడ ఆపేస్తాం వర్క్ మేము.
ఇక్కడ కాదు సార్, ఇక్కడ ఆపేసిండారు ఆల్రెడీ.
ఓకే,
మిగతా చోట్ల వర్క్ చేయనియండి, అది వచ్చిన తర్వాత ఇక్కడ డిసిషన్ తీసుకు ప్రకారం మేము వర్క్ చేసుకుంటాం.
మీ డెసిగ్నేషన్ పేరు చెప్పండి sir.
Project director Krishnagiri NHA Ramesh project director.
okay.